ನೋಡ್ರಿ, ಒಂದು ಚಿಕ್ಕ ಬ್ರೇಕದ ನಂತರ ಈ ಮನೆಗೆ ಏನಾಗಿದೆ? ಎಲ್ಲಿ ನೋಡ್ರಿ ಬರೀ ಮೆಟ್ಟ ಹಾರಾಡಕತ್ತಾವ. ಯಾಕೆ ಯಾರು ಬಾಯಿಂದ ಮಾತಾಡಿ ಸಮಾಧಾನ ಆಗವಲ್ರು? ಸಹನೆ ಪರೀಕ್ಷೆವಾಗಿದೆ. ಮಗ್ಗಲ ಮನೆಯವರಿಗೆ ಬೇಸರ ಆಗ್ಬಿಟ್ಟವ್ರೆ. ಈಕಿ ನಮ್ಮ ಮನಿ ತಂಗಿಕಿ, ಅಣ್ಣಗ ನಿಗರು ಹೊಂಟಾಳಿಕಿ. ಹಾಗಾದ್ರೆ ಅನ್ನೋದು ಮಾತು ಕೇಳುವಣ್ಣ, ಬಂಗಾರ ಚಪ್ಪಲಿ ನಿನ್ ಮಾತ್ರಕ್ಕೆ ಕಾಲಲ್ಲಿ ಹಾಕೊಳ್ಳೋದು ತಲೆ ಮೇಲೆ ಇಟ್ಕೊಳಕ್ ಬರೋದಿಲ್ಲ ನಮ್ಮ ಅವ್ವ. ತಲೆ ಮೇಲೆ ಇಟ್ಕೊಳಕ್ ಬರೋದಿಲ್ಲ ನೋವಿ. ನಾವು ಮೊಣಕಾಲಿಗೆ ಹಚ್ಚಿ ಓಡಾಡ್ತೀವಿ ಈಗ ಅದನ್ನ. ತಲೆ ಮ್ಯಾಗಿನ ಮಾಸಾರಿಲ್ಲ, ದೊಡ್ಡವ್ರಿಗೆ ನಿಗರಿ ಹೊಂಟಾಳಿಕಿ. ಬಾಯವ್ವ ಇಲ್ಲಿ ಬಾ. ನಾಗಿನಿ ಬಂದಂಗ ಆತಿದು. ಅಣ್ಣಗ ನಿಗಿರ್ ನಿಗಿರ್ ಹೋದಿಲ್ಲ, ಯಾರ್ದ ಆಧಾರ್ ಕಾರ್ಡ್ ಮ್ಯಾಗ ನಿಗಿರಾಡಿದಿ?
ನಿನ್ನ ಆಧಾರ್ ಕಾರ್ಡ್ ಮೇಲೆ ನಿಗರಾಡಿ.
ಯವ್ವ, ಸತ್ತ 4 ತಾಸು ಆಗೈತ್ನಾ. ಸೋಮ್ಯನ ಗಾಳಿ ಮ್ಯಾಗ ಬದುಕಿನಿ ಬದುಕಿನಿ ಅಟ್ಟನ. ಈಗ ಅವ ಅಣ್ಣ ಯಾರ್ಗ ಕೊಟ್ಟು ಮದ್ವೆ ಮಾಡ್ತಾನಂತ, ಮದ್ವೆ ಮಾಡ್ಕೊಂಡು ಆರಾಮಿರ್ರಿ.
ಇಲ್ಲ ಇಲ್ಲ, ನಾನು ಕರಂರಾಜನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ.
ಯಾವ ಕುರ್ಸಾಲೆ?
ಅವನೇ MBBS Karamraj. ಎಮ್ಮಿ ಬೋಳಸಲ್ಲ ಅವನು, MBBS. ಎಲ್ಲ ಕರೆ ಎಲ್ಲಾರು ಕಲಿಸ್ಕೊಟ್ಬಿಡ್ತೀಯಲ್ಲ.
ನೀ ಅವಾಗ ನೋಡಿ, ಅವ್ರು ಈಗ ನೋಡ್ಯಾರ. ಅವ ಈ ಪುಕ್ಷೆಟ್ಟಿ ಚಾ ಕುಡ್ದೋದ್ನಲ್ಲ, ಅಲ್ಲ ಹಾಟನ ಮಗ ಒಂದು ಪುಕ್ಷೆಟ್ಟಿ ಕಾಪಿ ಕುಡ್ದಿಟ್ಟು ಗದ್ಲ ಮಾಡಿದ್ನಲ್ಲ ಅವ. ಅವನ ನೀ ಲವ್ ಮಾಡಿ?
ಹಾ, ಅವನೇ. ಎಸ್.
ಯವ್ವ ನಾವಲ್ಲಿ ಏನ್ ನೋಡಿ ಲವ್ ಮಾಡಿ?
ಅವನ ವಿಶಾಲವಾದ ಮನಸ್ಸು.
ಇಟ್ಟು ದೊಡ್ಡದೈತಿ ಅವಂದದು. ಅವನು ವಿಶಾಲವ ಯವ್ವ ಸಣ್ಣಾಗಿ ಮುದಳಕ ಹೋತ್ ನೋಡಿದು. ಅವಂದು ಕೆಳಗಿನ ಗೋಲ್ ಗುಮ್ಮಟ್ ನೋಡಿಲ್ಲ ನೀ?
ಹಾ,
ಗೋಲ್ ಗುಮ್ಮಟ್. ಮತ್ತೆ ಇಲ್ಲೇ 4 ತಾಸು ಓಡಾಡಿ ಮತ್ತೆ ಇಲ್ಲೇ ಯಾವಾಗ ಹೋಗ್ತೀನಿ? ಇದು ನಿಮ್ಮದು ಒಂದೇ ಭೇಟಿ ಎಲ್ಲಿಗೈತಿ?
College.
Wow, so nice. ಎರಡನೇದು?
Canteen.
What a beautiful. ಹೊಲ್ದಾಗಿಲ್ಲ beautiful. ಮೂರನೇದು?
ಇಲ್ಲೇ ಮನೇಲಿ.
ಗಟ್ಟಿಯವ ನೀನು,
ಯಾಕೆ?
ಧೈರ್ಯ ಮೆಚ್ಚಬೇಕು ನಿಂದು. ಒಂದನೇದು ಕಾಲೇಜ್, ಎರಡನೇದು ಕ್ಯಾಂಟೀನ್, ಮೂರನೇದು ಇಲ್ಲಿ, ನಾಲ್ಕನೇ ಡೈರೆಕ್ಟ್. ಏ ಬರೇ ಇಂಥ ನೋಡ್ತಿಲ್ಲ, ಬರೇ ಗಜಮ ಗಿಜಮ. ದಸರಾ ಐತಿ ಈಗ, ಬರೇ ಭಜನಾಟ ಈಗ. ಅಕಸ್ಮಾತ್ ಅವ ಇಲ್ಲ ಅಂದ್ರ
ನಾನು ಸತ್ತು ಹೋಗ್ಬಿಡ್ತೀನಿ.
ಯಾರ ಸುಖಕ್ಕ? ಅಲ್ಲ ಬೇಕಲ್ಲ, ಯಾರ ಸುಖಕ್ಕೆ ಸಾಯ್ತಿ? ಹಾ, ಅವಂದು ಅಡ್ರೆಸ್ ಅಲ್ಲಿ ಸಿಕ್ಕೊಂಡೈತಿ ನೋಡು. ಚಾರ್ ಪಾರ್ ಚಾರ್ ಪಾರ್ ಯಾಮೆ ನೀ ಸಾಯ್ತಿ.
ಹೌದು.
ಯಾರನ್ನು ಊರ್ಲಾಕೋರ್ ನೀವು? ಇನ್ಸ್ಟಾಗ್ರಾಮ್ದಾಗ ನೀವು ಹಾರ್ಯಾಡ್ಯಾರಿ.
ಯಾವಾಗ?
ತಿಂಗಳದಿಂದ
ಯಾಕೆ?
ಚಲೋ ಬ್ರಿಡ್ಜ್ ನೋಡೋದು. ಹಾ ಬೇಬಿ ಬ್ರಿಡ್ಜ್ ಚೆನ್ನಾಗಿದೆ, ಸೆಲ್ಫಿ ತಗೊಳ್ಳೋಣವಾ, ಪಟ್ಟ ನುಗ್ಗಿ ಬಿಡೋದು. ಅವಂದು ಪುಣ್ಯ ಗಟ್ಟಿತ್ತು, ಈಶಾಡಕ್ ಬಂತು, ವಾಪಸ್ ಬಂತು. ಇದ್ರದ್ದೇನು ಗಟ್ಟಿ ಐತಿ? ಹಾ, ಅದು ಒಂದ ಗಟ್ಟಿ ಐತಿ ಅವಂದು. ಹೊಟ್ಟಿ ತಗೊಂಡ್ ಡಬ್ಬ ಹೆಂಗ್ ಬೀಳ್ಬೇಕವ, ಹಿಂಗ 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 ಕುರ್ ಬೀಳಲ್ಲವ. ಮೊಸಳು ಭಯ ಆಗ್ತಂದ್ರ ನೀ ಇಲ್ಲಂದ್ರ ಅವ ಇಲ್ಲಂದ್ರ ನೀ ಸಾಯ್ತಿ.
ಹೌದು.
ನೀ ಇಲ್ಲಂದ್ರ ಅವ ಪುಗ್ಸೆಟ್ಟಿ ಬಿದ್ದಾನ, ಸಾವ ಯಾಕೆ ಸಾಯ್ತಾನ?
ಅವನು ಸಾಯ್ತಾನ.
ನೋಡ್ಯಾನವ ATM any time money ದಕ್ಕುರು ಸಾಲ್ಯ.
ಹಾಗೆಲ್ಲ ಮಾತನಾಡಬೇಡ, ಅವನು ತುಂಬ ಒಳ್ಳೆಯವನು,
ಏ ಹಾಗೆಲ್ಲ ಮಾತಾಡಬೇಡ. ಅವನು
ತುಂಬ ಒಳ್ಳೆಯವನು.
ನಿಮ್ಮ ಅಣ್ಣಗೇನು ಜಂಗ್ ಹತ್ತೈತನು? ಅವನು ನಿಮ್ಕಿತ ಒಳ್ಳೆವ. ಅಕ್ಕ ಅವನ ಮದುವೆಕ್ಕಿ
ಹೌದು, ಅವ ಇಲ್ಲ ಅಂದ್ರೆ ನಾ ಬದುಕೋದಿಲ್ಲ. ಅವ ಬೇಕಂದ್ರೆ ಬೇಕಷ್ಟೆ.
ನಿನ್ನ ಕರ್ಮದ ನಾ ಏನ್ ಮಾಡ್ಲಿ ಈಗ ನಿಮ್ಮಿಬ್ಬರು ವಿಷಯ?
ನಮ್ಮ ಅಣ್ಣಗೆ ಹೇಳಿ ಒಪ್ಪಿಸಲ್ಲ ನೀನೇ.
ನಾ ನಾ ಚಂದ ಇರೋದು ನಿನಗೆ ಇಷ್ಟ ಇಲ್ಲನ?
ನಾ ತಂದಿರೋದು ನಿನಗಿಷ್ಟ ಇಲ್ಲನಾ?
ನೀವಿರ್ರಿ, ನನಗ್ಯಾಕೆ ನಡ ಬರ್ತಿರ್ತೀರಿ? ಹಾ, ನಾ ಏನು ಹತ್ತಿದವನೇ ಬಿತ್ತಿದವನೇ, ನಾ ಏಕೆ ಬೇಕು ನಿಮಗೆ? ಇದು ಏನದು?
ಅದು ಇಲ್ಲ, ನೀ ನಮ್ಗೆ ಹತ್ತಿದವ.
ನಾ ಅವನ ಮುಂದೆ ಹೇಳ್ಬೇಕು.
ಹೌದು, ನಮ್ಮ ಅಣ್ಣಗೆ ಹೇಳಿ ಒಪ್ಪಿಸ್ಬೇಕು.
ಈಗ ನಿಮ್ಮಿಬ್ಬರ ವಿಷಯ ನಾನು ಅಲ್ಲಿ ಹೇಳಿಬಿಟ್ನೆ ಅಂದರೆ ನಿಮ್ಮ ಅಣ್ಣ ನಿಮ್ಮ ಒಳಗೆ ಹೋಗಿ ನಾನು ಹಿಡ್ತಾ ಹಿಡ್ದೆ ಗುಮ್ತಾನೆ, ಗುಮ್ಮಿಸ್ಕೊಲ.
ಹಾ, ಇದೇನು ವಸ್ತಲ್ಲ, ಗುಮ್ಮಸ್ಕೋ.
ಅವ್ವ ಪ್ರೀತಿ ನಿಮ್ದು, ಗುಮ್ಮಣಿಕೆ ನಮ್ಮದು. ನಿಮ್ಮ ಅಣ್ಣ ನಮ್ಮ ದಿಟ್ಟಿಸ್ ನೋಡಿ ಎನ್ನಿ ಹೆಂಗಾಗ್ಯಾನ?
ನೋಡಿನೆಲ್ಲ, ಹೀರೋ ಇದ್ದಂಗದನ.
ಹಾ, ಕಣ್ಣಿ ಕಾಮನೆಗೆ ಐತ್ ನೋಡಿ ನಿನಗೆ.
ಯಾಕ
ನಿನಗೆ ಗೊತ್ತದ, ನನಗೆ ಕೇಳಿದ್ರೆ ಯಾಕಂದ್ರೆ ನನಗೆ ಯಾಕ ಡಾಕ್ಟರ್ ಕೇಳು, ಕಣ್ಣು ಹಳದಿ ಆಗ್ಯಾವ ಹೇಳಿನಿ.
ಮತ್ ನೀನ ಅಂದಲ್ಲ. ಆಯ್ತಾ?
ಹಾ, ಓ ಮನ್ಯಾಗ ಕ್ಲಿನಿಕ್ ಐತಿಲ್ಲ ಈಗ. ನನಗೆ ಯಾವ್ದೂ ಚಿಂತೆ ಹತ್ತಿಲ್ರಿ.
ಯಾಕ?
ನಾಳೆ ಇವ್ರದ್ದು ಪ್ರಥಮ ರಾತ್ರಿ ಹೆಂಗ? ಅವಂದು ನಡೆ ಸ್ಟೈಲ್ ನೋಡಿ ಎನ್ನಿ.
ನೋಡಿನೆಲ್ಲ, ಡಿಟ್ಟು ಸುದೀಪ್ ಇದ್ದಂಗದನ.
ಹಾ,
ಸುದೀಪ್, ಕಿಚ್ಚ ಸುದೀಪ್
ಅವನೊಂದು ಕೂದ್ಲಾಕ ನನವ ನೋಡಿಲ್ಲ, ನಾ ತೋರಿಸ್ತೀನಿ ನೋಡಿ ಈಗ ಹೆಂಗ್ ನಡೀತಾನವ.
ಎಲ್ಲ ಅಕ್ಕನವ. ನೋಡಿನೆಲ್ಲ.
ಗೌದದೆ ಗೌದದೆ ಮೊದಲ ವಾಂಕವ, ಅದ್ರಾಗ ಈ ಕೈ ಕರೆಂಟ್ ಹೊಡೆದಂಗ ಆಗಿರ್ತೈತೆ ಒಂದು. ನಾಳೆ ನಿಮ್ದು ಪ್ರಥಮ ರಾತ್ರಿ, ನೀ ಬಿಳಿ ಸೀರೆ ಉಟ್ಕೊಂಡ್ ಬಂದಿರ್ತಿ.
ಬಿಳಿ ಸೀರೆ ಯಾಕ?
ಅವು
ಹೈ, ನೀ ನಾವು ಇರೋದ್ಲ ಸಾವ್ ಹಿಡಿಯೋಣ.
ಎದಕ್ಕ ಕಳ ಬರ್ಬೇಕಲ್ಲ ಅದಕ್ಕೆ.
ಬಿಳಿ ಸೀರೆ ಅಂತೀಯಲ್ಲ ಮತ್ತ. ಏ, ನೀ ಅನಾಹುತ ಅದಿಯಪ್ಪ, ಅನಾಹುತ ಅದಿ.
ಅನಾಹುತ ಇದ್ದಿದ್ದಕ್ಕ ಸಾಲ್ಯಾಗ ಬಾಳೆ ಮಾಡಿನ
ನೀ ಎದ್ರಾಗಾದ್ರೂ ಬಾಳೆ ಮಾಡ್ತಿ.
ಅವ. ನೀ ಹಾಲು ತರ್ಬೇಕು ರೀ ತಗುರಿ ಅಂತ ನೀ ಬರ್ಬೇಕು. ಅವ ವಾಂಕ ಮನ್ಸದ ಮ್ಯಾಗ ಕೊಂಡಿರ್ತಾನ. ನೀ ನಾಚಿಕೆ ಹಿಂಗ್ ಹಿಂಗ್ ನಿನ್ನ ಮಕ ಹಿಂಗಾಗಿರ್ತೈತಿ, ಅವನ ಕೈ ಹಿಂಗಾಗಿರ್ತೈತಿ. 2 ತಾಸು ಬರೀ ನಿಮ್ದು ಹಾಲಿಂದ್ರದಾಗ ಗುಡ್ಡಾಡ್ತೀರಿ ನೀವು. ಉದಿನ ಕಡ್ಡಿ ಅಂಕುರು ಮೊದಲ ಹಚ್ಚಿರಂಗಿಲ್ಲ ಅಲ್ಲಿ. ನಿಮ್ಮ ಕರ್ಮ ಅದು, ನಾ ಏನ್ ಮಾಡಕ್ಕಾಗಲ್ಲ. ಈಗ ಅವನ ಮುಂದೆ ಹೇಳ್ಬೇಕು,
ಅವನ್ ಮುಂದಾಗಲ್ಲ, ನಮ್ಮ ಅಣ್ಣನ ಮುಂದಾಗ ಹೇಳು.
ಅಣ್ಣನ ಮುಂದೆ.
ಹಾ.
ರಾವಣ್ಯಾಗ ಹುಟ್ಟ್ಯಾನವ. ಎಲ್ಲಾರು ತಲೆ ಮುಂದೆ ಮಾಡಿ ಹುಟ್ಟಿದ್ರ ಇವ ಮೊಣಕಾಲ್ ಹಚ್ಚಿ ಬಂದ. ನೀವ ನರ್ಸ್ ಬೈ 2 ಸಲ ಗುದ್ದಾಡಳ, ತೆಗಿಬೇಕು ತೆಗಿಬೇಕಂತೇಳಿ ಶೆಟ್ಟ ಬಂದ್ಬಿಟ್ಟೈತಿ. ಈ ಬಟ್ಟೆ ಹಿಂಗ್ ತುರುಕಿ ಹಿಂಗ್ ತೆಗೆದು ಬಿಟ್ಟಾಳ, ಬಟ್ಟ ಹೋಗೈತೆ ಆಕಿಂದು. ಮೊದಲ ಯಮಗಂಡ ಕಾಲದಾಗ ಹುಟ್ಟಿದವ ಅವ. ಅವ್ ನೋಡಿಲ್ಲ ಹೆಂಗದನವ. ನಾನ್ ಒಂದ್ ದೇಹ ಒಂದ್ ತೊಡಿ ಆಗಲ್ಲ, ಹಿಚ್ಚಿಗೆ ಬಿಡ್ತಾನವ. ಟಮಾಟೆ ಹಿಚ್ಚಿದಂಗೆ ಪಚ್ಚ ಪಡಲ್ಲ ಗಚ್ಚ ಗಡಲ್. ನಡಿ ಸಾಲಿ ಬಿಡ್ತು, ಊಟ ಮಾಡಿ ಡಬ್ ಮಕ್ಕೋರಿ. ನಾ ಹೇಳ್ಬೇಕು ಈಗ. I will
please ಹೇಗಾದ್ರೂ ಮಾಡಿ ಹೇಳಿ ಒಪ್ಪಿಸು.
ನಾನು ಇಲ್ಲಿ ಒಪ್ಪಿಸ್ತೀನಿ, ನೀನು 4 ಮಂದಿಗೆ ತೆಗ ತೊಡ್ರಿಗೆ ಹೇಳಿಬಿಡು.
ಇಲ್ಲ,
ಏ ತೆಗ ಹೇಳಿ ಹೇಳಿ ಏನಾಗಲ್ಲ. ತೆಗ ತೋಡು, ಇಲ್ಲಿ ಯಾರು ಹಲಿಗೆ ಬಾಸರ ನೋಡಿ ಹಚ್ಚಿ ಬಿಡು ಅವ್ರಿಗೂ. ಹಾ, ನೀ ತುದಿಗೆ ನಿಂತು ಬಿಡು.
ಅಲ್ಲಿ ಅದಾರ, ಗೋಪೆ ಅದಾನ, ಯಮನಪ್ಪಣ್ಣ ಅದಾನ, ರಮೇಶಪ್ಪ ಅದಾನ, ಎಲ್ಲಾರು ಅದಾರ. ಇಲ್ಲಿ ನಮ್ಮ ಅಣ್ಣಾರ್ ಅದಾರ.
ಓ ಅಂದ್ರೆ ಎಲ್ಲರಿಗೂ ರೆಡಿ ಮಾಡಿ ಕರ್ಕೊಂಬಂದೆ ನೀ.
4 ಮಂದಿ ಎಲ್ಲ, 4 ಮಂದಿ ಅದಾರ.
ಹಾ, ಹೆಣ ಹೊರಕ್ಕ. I will try.
Okay
You take this your ಮೂಲಿ.
ಓಕೆ.
ಇವ ನಮ್ಮ ಗೌಡಪ್ಪ. ಇವನು ನೋಡೋದೇನು, ಆ ಪ್ರಜ್ವಲ್ ರೇವಣ್ಣ ನೋಡೋದೇನು ಎರಡು ಬಂದ. ಅವ ಹೆಂಗಸ್ರನ್ನ ಬಿಟ್ಟಿಲ್ಲ ಇವ. ನಾ ಅಂದಿಲ್ಲ ಇದನ್ನ. ಗೌಡ್ರ ಗೌಡ್ರ.